ನಂದೀಶ, ಏಯ್ ನಂದೀಶ, ಆ ನನ್ನ ಮಗನೇ, ಅಂಗಡಿ ತಕ ಬಂದು ಎಷ್ಟೊತ್ತಾಗೈತೆ. ಸೀನಪ್ಪರೇ, ಟೀ ಕುಡಿತೀರಾ? ಸೀನಪ್ಪರೇ, ಬಿಡಿ ಸೇತೀರಂಬ ಕೇಳೋ ಒಂದು ಪರಿಜ್ಞಾನ ಇಲ್ವೇನಲ್ಲ ನಿನಗೆ? ಆ ನಿಂಗೂನು ದೌಲತ್ತು ಬಂತು ಕಣೋ, ದೌಲತ್ತು. ಆ ಇಳಿಸ್ತೀನಿ, ಎಲ್ಲ ಇಳಿಸ್ತೀನಿ, ನನಗೆ ಗೊತ್ತೈತೆ. ಟೈಮ್ ಬರ್ಬೇಕಣ್ಣ ಎಲ್ಲದಕ್ಕೂ ಟೈಮು. ಅದು ಸರಿ, ಈ ಗೌಡ್ರು ಎಲ್ಲೋದ್ರು? ಇಷ್ಟೊತ್ತಿಗೆ ಬರ್ಬೇಕಾಗಿತ್ತಲ್ಲ. ಇವನು ಬೋರಜ್ಜನೂ ಕಾಣ್ತಿಲ್ಲ, ಗೌಡ್ರು ಕಾಣ್ತಿಲ್ಲ. ನಿನ್ನೆ ದಿನ ಪಂಚಾಯಿತಿ ಮಾಡ್ಯವ್ರಂತೆ, ಯಾಕೆ ಮಾಡ್ಯವ್ರೆ, ಎತ್ ಮಾಡ್ಯವ್ರೆ, ನನಗೆ ಮಾಹಿತಿ ಬೇಕು. ಲೇ ಲೇ ನಂದೀಶ, ಒಂದರ್ಧ ಟೀ ಕೊಡಲ್ಲ? ಲೋ ಸೀನಾ, ನಿಂಗೇನೋ ಮಾನ ಮರ್ಯಾದೆ ಐತೆ ಅಲ್ಲ? ಹಾಂ, ಅಂಗಡಿಯಾಗ ಮಾಡ್ರೆ ಸಾಲನೇ ತೀರಿಲ್ಲ, ಅಲ್ಲೇ ಹೊಸ್ದಾಗ್ ಬೈಜ ಸಾಲ ಮಾಡಕ್ಕೀಗ. ಅರ್ಧ ಟೀ ಕೊಡು, ಒಂದು ಕಟ್ ಬೀಡಿ ಕೊಡು, ಒಂದು ಬೆಂಕಿ ಪಟ್ನ ಕೊಡು, ಹಾಂ, ಅದನ್ ಕೊಡು ಇದನ್ ಕೊಡು ಅಂತ ಹೇಳ್ಬಿಟ್ಟು ಇಸ್ಕೊಂಡು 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 ಹೋಗ್ಚ ಸಾಲ ಬರ್ಸಿ. ಒಂದು ದಿನಕ ನಾನು ಕೊಟ್ಟಿದ್ದೆ ಅಲ್ಲ, 2250 ರೂಪಾಯಿ ಆಯ್ತು ನಿನ್ನ ಸಾಲ. ಹಾಂ, ಮೊದ್ಲು ಅದನ್ನ ಕೊಡು, ಆಮೇಲೆ ಟೀ ಕೊಡ್ತೀನಿ. ಲೇ ಏ ನನ್ನ ಮಗನೇ, ಹಾಂ, ನನ್ನ ಮುಂದೆ ಹುಟ್ಟಿರೋ ಬಚ್ಚ ನನ್ನ ಮಗ ನೀನು. ಆ ನಿನ್ನೆ ಮೊನ್ನೆ ಅಂಗಡಿ ಇಕ್ಕಿ ನನ್ನೇ ಸಾಲ ತೀರಿಸ್ಲ ಸೀನಾ ಅಂತ ಕೇಳ್ಚಲ್ಲ, ನಿಂಗೆ ಎಷ್ಟಿರ್ಬೇಕಲ್ಲ ದಿಮಾಕು. ಹಾಂ, ಏ ಏ 2250 ರೂಪಾಯಿ ನನಗೇನು ದೊಡ್ಡದಲ್ಲ. ಏನಂದ್ರೆ ಪ್ರೀತಿ ವಿಶ್ವಾಸ ಇರ್ತಾನೆ ನಮ್ಮ ಹುಡುಗ ನಂದೀಶ ಅಂತ ಇದ್ದೀನಿ ಅಷ್ಟೇನಾ. ಹೇಳಲಿ, ನಾನು ಹೋಗ್ತೀನಲ್ಲ ಹೊರಗಡೆ ಹೋಗಿದ್ದಾಗೆ, ಹಾಂ, ಕುಡಿದು ಟಿಪ್ಸ್ ಕೊಟ್ಟು ಬರ್ತೀನಿ ಕಣೋ, ಟಿಪ್ಸ್ 500 ರೂಪಾಯ. ನಿಂದೆ ಪುಟ್ಕೋಸಿನಲ್ಲಿ 2250. ನಾಳೆನೆ ನಿನ್ನ ಮಕ್ಕದ ಮ್ಯಾಕೆ ಎಸಿತೀನಿ, ಒಂದು ಅರ್ಧ ಟೀ ಕೊಡು. ನೀನು ಮಕ್ಕದ ಮ್ಯಾಕನ ಎಸಿ, ತಿಕ್ಕದ ಮ್ಯಾಕನ ಎಸಿ, ಮೊದಲು ಸಾಲ ತೀರ್ಸು, ಆಮೇಲೆ ಟೀ ಕೊಡ್ತೀನಿ. ನಿನಗೇನು ಬೇಕೋ ಅದನ್ನು ಕೊಡ್ತೀನಿ. ಮೊದಲು ತೀರ್ಸಪ್ಪ ನನ್ನ ಸಾಲನ. ಅಂಗಡಿಗೆ ಸಾಮಾನು ತಂದಿಲ್ಲ ಅಂತ ನಾನು ಸಾಯ್ತಾ ಇದ್ದೀನಿ. ನಿಮ್ಗೆ ಇಲ್ಲಿ ದೌಲತ್ತುಗಳು, ನಿಮಗೆ ದೌಲತ್ತು. ನೋಡ ನೋಡ ಇವನು ಮಾತಿನ ವರ್ಷನ. ಏ ಮಿಸ್ಟರ್ ನಂದೀಶ, ಆ mind your language, why you speaking like that? I will give back your money tomorrow. Balance 2250 rupees I will give, man. Why you behaving like this? Tomorrow, mind it, man, tomorrow I will give. ಓ, ನನ್ನ ಹತ್ರ ನಾನು ನಾಟಕ ಮಾಡಕ್ ಬಂದಿಲ್ಲಲೇ. ಇಂಥ ಪುಟ್ಗೋಸಿ ಆಟಗಳನ್ನೆಲ್ಲ ನಾನು ಅವಾಗಲೇ ಆಡಿದ್ದೀನಿ. ಏನು ಹೇಳು? This kind of the ಪುಟ್ಗೋಸಿ games I will play already in our Past, okay? ನಾನು ಸ್ವಲ್ಪ ಜಾಸ್ತಿ ಐತೆ. ಗ್ರಾಮರ್ ಎಲ್ಲ ಹುಡುಕ್ಬೇಡ ನೀನು ಇಂಗ್ಲೀಷ್ನಾಗೆ. ಹೇಳು, ಗ್ರಾಮರ್ ಎಲ್ಲ ಹುಡುಕ್ಬೇಡ. I will give your money tomorrow. ಥೂ, ನಿಂತ ಮಾತಾಡೋದ್ಕಿನ್ನ ಹೋಗಿ ಯಾವ್ದಾನ ಬಂಡಿ ಗಿಂಡಿಗೆ ತಲೆ ಸೆಚ್ಕೊಂಬೋದೇ ಒಳ್ಳೇದು. ನನ್ನ ಮಗ ಯಾತೆತ್ತ ಮಾತಾಡ್ತಾನೆ ಕುಡ್ದು ಇಂಗ್ಲೀಷ್ನಾಗೆ. ಎದ್ದಗಾಸ್ಕೆ. ಏಯ್, ನೀನ್ ಯಾವನಲ್ಲ ಎದ್ದೋಗೋಂಬಕ್ಕೆ? ನನ್ನ ಕಾಲು, ನನ್ನ ಕುಂಡಿ, ನನ್ನ ದೇಹ. Who are you, man? Who are you? ನಾನು ಹೋಗೋಂಬಕ ನೀನು ಯಾರಲ್ಲಿ? ನಾನು ಇಷ್ಟ ಇದ್ರು ಕುಕಂತೀನಿ, ಸಾಕಾದ್ರೆ ಎದ್ದೋಗ್ತೀನಿ. ಯಾವನಲ್ಲ ನೀನು? ಥೂ, ಯಾತನ ಮಾಡ್ಕೊಂಡು ಹಾಳಾಗೋವಪ್ಪ.
ಲೇ ಲೇ ನಂದೀಸ, ಯಾಕಲ್ಲ ಯಾಕಲ್ಲ ಅವ್ನು ಸೀನಪ್ಪನ ಮೇಲೆ ಅಂಗ್ರೆ ಆಗ್ತಿದ್ಯಾ? ಲೇ ಸೀನಾ, ಯಾಕಲ್ಲ ನೀನ್ ನಂದೀಶನ ಮೇಲೆ ಹೆಂಗ್ ಕೂಗಾಡ್ತಿದ್ಯಾ? ಏನಾದ್ರು ನಿಮ್ಮಿಬ್ರಿಗೂ? ಹಾ, ಯಾಕಲ್ಲ?
ಅಲ್ಲ ಕಣ್ರಿ ಗೌಡ್ರೆ, ಇವನ್ ಸೀನಪ್ಪ ಒಂದಿನ ಚಂದ, ಎರಡು ದಿನ ಚಂದ. ಆ ದಿನ ಬತ್ತಾನೆ, ಟೀ ಕುಡಿತಾನೆ, ಬಿಡಿ ಸೇತ್ತಾನೆ, ಆ ಒಂದೊಂದ್ಸಲಿ ಸ್ಟಾರು ಸೂಪರು ಅನ್ಸು ಎಲ್ಲ ಇಸ್ಕೊಂತಾನೆ. ಇಸ್ಕೊಂಡು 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 ಹೋಗ್ತಾನೆ. ಆ 1 ರೂಪಾಯಿ ಇಲ್ಲಿವರೆಗೂ ಕೊಟ್ಟಿಲ್ಲ. ಯಾವತ್ತೋ ಒಂದಿನ ಬಂದು ಒಂದು 500ನ 1000ನ ಕೊಟ್ಟು ಹೋಗ್ತಾನೆ. ಈಗ ಗೌಡ್ರೆ, ಇಲ್ಲಿವರೆಗೂ 2250 ರೂಪಾಯಿ ದುಡ್ಡು ಐತಿ ಇವ್ನ ಸಾಲ. ಇವ್ನು ನನ್ನ ಅಂಗಡಿಗೆ ನಾನು ಸಾಮಾನು ತರೋದು ಬೇಡವೆ? ಯುಗಾದಿ ಹಬ್ಬ ಬಂತು, ಹಾಂ, ಉಡ್ದಾರ್ಗಳ್ನು ತರೋದು ಬೇಡವೆ? ಅವು ಇವು ಎಲ್ಲ ತಂದು ನಾನು ನೇತಾಕ್ಯಬೇಕು ಅಂಗಡಿಗೆ. ಎಲ್ಲ ಅಂಗಡಿ ಸಾಮಾನು ಖಾಲಿ ಆಗೈತಿ. ಇವ್ನು ಸೀನಪ್ಪನ ದುಡ್ಡು ಕೇಳಿರೆ, ಲೇ ಕೊಡ್ತೀನಿ ಬಿಡಲ್ಲ, ಹಂಗೆ ಹಿಂಗೆ ಕತೆ ಪುರಾಣ ಎಲ್ಲ ಹೇಳಿ ಇಂಗ್ಲೀಷ್ನಾಗೆಲ್ಲ ಮಾತಾಡ್ತಾನೆ. ಹಿಂಗಾದ್ರೆ ನಾನು ಅಂಗಡಿ ನಡ್ಸೋದು ಹೆಂಗೆ ಗೌಡ್ರೆ? ನೀವು ಹೇಳ್ರಿ ಗೌಡ್ರೆ ಒಂದಿಟ್ಟು.
ತೋ, ಕೊಡ್ತಾನೆ ಬಿಡ್ಲಾ ಲೇ ನಂದೀಸ, ಕೊಡ್ತಾನೆ ಬಿಡು. ಏನೋ ಒಂದಿಟ್ಟು ಕಷ್ಟದಾಗ ಇದ್ದಾನೆ ಅಷ್ಟೇ ಇವಾಗ. ಯಾವಾಗನ ಕೂಲಿ ಪಾಲಿ ಹೋಗ್ತಾನಲ್ಲ, ಅವತ್ತು ಬಂದು ಎಲ್ಲ ತೀರಿಸ್ತಾನೆ, ಸುಮ್ಕಿರು. ಹ್ಞೂ, ಯಾಕೆ ಜಗಳ ಆಡ್ತೀವಿ, ಸುಮ್ಕಿರು.
ಲೇ ನಂದೀಶ, ಕೇಳಿಸ್ಕೊಂಡೆ ಅನ್ಲ ನಮ್ಮ ಗೌಡ್ರು ಮಾತಾ? ಇದು ಕಂಡ್ಲ ನಂಬಿಕೆ. ನಂಬಿಕೆ ಅಂದ್ರೆ ನಂಬಿಕೆ, ನಮ್ಮೂರ್ ಗೌಡ್ರದು ನಂಬಿಕೆ ಕಳ್ಳಲೇ. ನನ್ನ ಮಗನೇ, ಪುಟ್ಕೋಸಿ ಅಂಗಡಿ ಇಕ್ಕೊಂಡು ಮೆರೆಯೋದಲ್ಲ. ನಮ್ಮ ಗೌಡ್ರು ಜಮಾನ್ದಾಗ ಎಂತೆಂಥ ಆಟಗಳನ್ನ ಆಡೋರು ನಿಂಗೆ ನನಗೆ ಗೊತ್ತಿಲ್ಲ. ಏ, ಗೊತ್ತೇನಲ್ಲ, ಗೌಡ್ರು ಒಂದಿನ ಹೊರಗಡೆ ಹೋಗಿ ಬಂದೇವ್ರೆ ಅಂತಂದ್ರೆ 10-15 ಸಾವಿರ ಲೆಕ್ಕಿಲ್ಲ ಅವ್ರಿಗೆ, ಗೊತ್ತಲ್ಲ? ಎಲ್ಲ ಗೊತ್ತು ನನಗೆ ಗೌಡ್ರದು. ಆದರೆ ಬಾಯಿ ಬಿಡಲ್ಲ ಅಷ್ಟೇ. ಬಾಯಿ ಬಿಟ್ರೆ ಗೌಡ್ರು ಬಾಯಿ ಮುಚ್ಕೋಬೇಕಾಗ್ತೈತಿ. ಏನೋ ನಂದೀಶ, ನನ್ನ ಮಗನೇ, ಎಲ್ಲೋ ಪುಟ್ಕೋಸಿ 2,500ಕ್ಕೆ ನೀನು ಹಿಂಗೆ ಮಾತಾಡ್ತಿದ್ಯಲ್ವೇ? Every dog a day, ಎಲ್ಲ ನಾಯಿಗೂ ಒಂದು ಟೈಮ್ ಬರುತ್ತೆ, ಅವಾಗ ಮಾತಾಡ್ತೀನಿ ನಾನು. ಕೊಡ್ತೀನೋ, ನಿನ್ನ ಋಣದಾಗ ನಾನೇನಿರಲ್ಲ, ಕೊಡ್ತೀನಿ ನಾನು ಮನೆ 2250 ರೂಪಾಯಿ. I will give back your money.
ಲೇ ಲೇ ಸೀನಾ, ನೀನು ಸುಮ್ಮನಿರ್ಲ ನೀನು. ಕುಡ್ದು ಉಬ್ಬಿಸ್ಬಿಟ್ರು ನೀನು ಯಾತ ಮಾತಾಡ್ತೀಯ ಕಣಲಿ? ಹಾಂ, ಅವನ್ನೆಲ್ಲ ಕೇಳಿನಿ, 10-15 ಸಾವಿರ ಖರ್ಚು ಮಾಡ್ತಿದ್ರು ಗೌಡ್ರು, ಹೆಂಗೆ ಎತ್ತ ಅಂತ ಯಾರನ್ನ ಕೇಳಿರೆ? ಸುಮ್ಮನಿರ್ಬೇಕು ನೀನು. ಅದನ್ನ ಬಿಟ್ಟು ಗೌಡ್ರು ಹೊರಗೆ ಹೋದ್ರೆ 10-15 ಸಾವಿರ ಲೆಕ್ಕಿಲ್ಲ ಅಂತಂದರೆ ಅವ್ರೇನು ತಿಳ್ಕೊಂಬನ? ನೀವು ಉಸಿರು ಬಿಟ್ರೆ ಅಷ್ಟೇ ನೋಡಿ, ಸರಿ ಇರಲ್ಲ. ಸುಮ್ಮನೆ ಇದ್ಬಿಡು. ಹಾಂ, ಹೆಂಗೆ ನನ್ನ ತೆಗೇರಿ, ನಂದು ನಿನ್ನ ವ್ಯವಹಾರಗಳು ಅಂತವ್ ನಿಂತಾಗೆ ಇರ್ಬೇಕು, ಬೇರೆ ತಕ ಹೋಗ್ಬಾರ್ದು. ಏನು ನಮ್ಮನು ನಮ್ಮನು ಅಂತ ಎಲ್ಲ ಹೇಳ್ಕೊಂಡ್ರೆ ನೀನು ತಂದು ಊರವ್ರ ಮುಂದೆಲ್ಲ ಸಾರ್ತಿಯಲ್ಲ, ಸುಮ್ಮನೆ ಏನೇ.
ಏಯ್ ಬಿಡ್ರಿ ಗೌಡ್ರೆ, ಊಸ್ ಬಿಟ್ಟ ಮೇಲೆ ವಾಸನೆ ಬಂದೇ ಬರ್ತೈತಿ. ಇವತ್ತಲ್ಲ ನಾಳಿಕೆ ಪುರ್ರ್ ಅಂತ ಊಸ್ ಬಿಟ್ರೆ ವಾಸನೆ ಬಂದೇ ಬರ್ತೈತೆ. ನೀವು ತಲೆ ಕೆಡಿಸ್ಕೊಬೇಡ್ರಿ ಗೌಡ್ರೆ, don't worry, ನೀವು ತಲೆ ಕೆಡಿಸ್ಕೊಬೇಡ್ರಿ. I will protect your secret. ಹಾಂ, don't worry, ನಾನು ಯಾವನಿಗೂ ಹೇಳಲ್ಲ, ನನಗೇನು ಗೊತ್ತಾಗಲ್ಲ ಗೌಡ್ರೆ. ನಮ್ಮ ಗೌಡ್ರ ಬಗ್ಗೆ ನನಗೆ ಅಭಿಮಾನ, ಪ್ರೀತಿ, ವಿಶ್ವಾಸ ಎಲ್ಲ ಐತಿ. ಏನೋ ಸ್ವಲ್ಪ ಎಣ್ಣೆ ಹೊಡೆದ್ರೆ ಜಾಸ್ತಿ ಮಾತಾಡ್ತೀನಿ ಅಷ್ಟೇ. Don't mind my dear ಗೌಡ್ರೆ, ಓಕೆನಾ? ಓಕೆ. ಅವನು ನಂದೀಶನ ಗ್ರಾಚಾರ ಬಿಡಿಸ್ತಿದೆ, ನೀವು ಬಂದು ತಡೆದು ಬಿಟ್ಟಿದ್ದೀರಾ. ಹೆಂಗ್ ಗೌಡ್ರೆ, ನಂದೀಶನ್ ಗ್ರಾಚಾರ ಬಿಡಿಸ್ಬಿಡ್ತಿದೆ ಇವತ್ತು.
ಥೋ, ಹೋಗ್ಲಿ ಬಿಡ್ಲಾ ಅತ್ತ, ಅವ್ನ್ ಯಾಕೆ ಗೋಳೈಕಂಚ.
ಅದು ಸರಿ ಗೌಡ್ರೆ, ನಿನ್ನೆ ಏನೋ ಪಂಚಾಯಿತಿ ಮಾಡಿರಂತೆ, ನಾನು ಸ್ವಲ್ಪ ಶಿರದ ಕೆಲಸ ಇತ್ತು ಹೋಗಿದ್ದೆ, ಪಂಚಾಯಿತಿ ಮೀಟಿಂಗಿಗೆ ಅಟೆಂಡ್ ಆಗೋಕ್ಕಾಗಲಿಲ್ಲ. ಏನು ವಿಚಾರ? ಹಾಂ, ಏನಾದರೂ ಇಶ್ಯೂ ಇದೆಯಾ? Any issue in our village? Can you explain please, Mister ಗೌಡ್ರೆ?
ಲೇ, ಅದೊಂದು ದೊಡ್ಡ ಕತೆ ಕಳ್ಳ. ನಾನು ನಿಮ್ಮ ಅಪ್ಪಯ್ಯನು ಮೊನ್ನೆ ದಿನ ಹೊಲ್ತಕ್ ಹೋಗಿದ್ದೀವಿ ನೀರು ಕಡೆಯಕ್ಕೆ. ನಿಮ್ಮ ಅಪ್ಪಯ್ಯ ಹೇಳ್ತಾ ಕುಂತಿದ್ದ, ನಾನು ಹತ್ತತ್ತ ಹೋಗಿ ಹೇಳೋಣ ಅಂತ ಹೋಗ್ತಾ ಇದ್ದೀನಿ. ನನ್ನ ಮಗನವು ಕಳ್ಳಿಗಳು ಎಳ್ಳಿಗಳಲ್ಲಿ ಬಂದವು ಬಂದವು ಬಂದವು, ಬೆಟ್ಟ ಬಂದಂಗೆ ಬಂದವು ಕಣಲ್ಲಿ. ಹ್ಞೂ, ಸರಿಯಾಗಿದ್ವು ಕಳ್ಳಿಗಳು. ನಾವೀಗಳಪ್ಪ ದಿಗುಲ್ ಬಿದ್ಬಿಟ್ವಿ. ನಿಮ್ಮ ಅಪ್ಪಯ್ಯ ನಾನು ಶೆಡ್ಡಿ ಕಟ್ಕೊಂಡು ಓಡಿವಿ ಓಡಿವಿ ಓಡಿವಿ, ಮನೆ ಸಿಗತಕ ಈಗಳಲ್ಲಿ ಎಕ್ಸ್ಪ್ರೆಸ್ ರೈಲ್ ಬಂದಂಗೆ ಬಂದ್ವಿ ಕಣಲ್ಲಿ. ನನಗಂತೂ ದಿಗಿಲಾಗಿಬಿಟ್ಟಿತ್ತು ಅಂದರೆ ಕಳ್ಳಿಕಾಯಿ ಸಿಕ್ಕಿಬಿಟ್ವಿ ಇವತ್ತು ಅನಿಸ್ಬಿಡ್ತು. ಅದಕ್ಕೆ ನಾನು ಇದನ್ನೆಲ್ಲನ ಜನಗಳನ್ನೆಲ್ಲ ಕರೆದು ಊರವ್ರನ್ನೆಲ್ಲ ಕರೆದು ಹೇಳ್ದೆ, ಏ ಭಯವಾಗಿರ್ರಿ, ಹೊಲ್ತಕ್ ಪಲ್ತಕ್ ಹೋಗೋಗಿ ಭಯವಾಗಿ ಹೋಗ್ರಿ, ಕಳ್ಳಿ ಪಳ್ಳಿ ಇದ್ದಾವೆ, ಹೊಲ್ತಕ್ ಹೋಗೋ ಕೈಯಾಗ ಒಂದು ದೊಣ್ಣೆ ಬ್ಯಾಟ್ರಿ ಜೋಬ್ನಾಗ ಒಂದು ಬೆಂಕಿ ಪಟ್ಟಣ ಇಕ್ಕೊಂಡು ಹೋಗ್ರಿ ಅಂತಾನ ಎಲ್ಲಾರ್ಗು ಪಂಚಾಯ್ತಿ ಕರೆದು ಹೇಳ್ದೆ. ಯಾಕನ ಒಂಚೂರು ಹೆಚ್ಚು ಕಮ್ಮಿ ಆದ್ರೆ ಏನು ಅಂತಾನ ನಾನು ಈ ಉದ್ದೇಶಕ್ಕೆ ಮಾಡಿದೆ ಕಣಲ್ಲಿ. ಹಾಂ, ನನಗೆ ನೀನಿದ್ರು ಚೆನ್ನಾಗಿತ್ತು, ನೀನೊಂದೆರಡು ಮಾತಾಡ್ಬೋದಾಗಿತ್ತು.
ಓಹೋ, ಮ್ಯಾಟ್ರು ಇದಾ? ಕಳ್ಳಿ ಬಂದೇವ? ಓಕೆ ಓಕೆ, ನಾನೊಂದ್ಸಲಿ ಫಾರೆಸ್ಟ್ ಆಫೀಸರ್ ಹತ್ರ ಮಾತಾಡ್ತೀನಿ. ಹಾಂ, ತಲೆ ಕೆಡಿಸ್ಕೊಬೇಡ್ರಿ. ಇಲ್ಲ ಬಿಡ್ರಿ ಗೌಡ್ರೆ, ನಮ್ಮ ಪರವಾಗಿ ನೀವು ಮಾತಾಡಿದ್ದೀರಲ್ಲ, ನನಗೆ ಅದೇ ಅಭಿಮಾನ, ಖುಷಿ ಅಷ್ಟೇ. ಒಳ್ಳೆ ಕೆಲಸ ಮಾಡಿದ್ದೀರ, ಗುಡ್ ಗೌಡ್ರೆ, ಗುಡ್. ನಿಮ್ಮಂತಹ ಗೌಡ್ರನ್ನು ಪಡೆದಿರೋ ನಾವೇ ಪುಣ್ಯವಂತರು. ಗೌಡ್ರಿಗೆ ಜೈ ಅಷ್ಟೇ. ವಂದೇ ಮಾತರಂ, ನಮಸ್ಕಾರ.